ಮೆಡಿಕಲ್ ಅನ್ಫಿಟ್. ಯಾಕಂದ್ರೆ ಇಲ್ಲಿ ಮೇನ್ ಉತ್ಸುಕ ಪ್ರತಿ ಒಂದು ಹಂತದಲ್ಲಿ, ಪ್ರತಿಯೊಂದು ವಿಚಾರದಲ್ಲಿ, ಪ್ರತಿಯೊಬ್ಬ ಕಾರ್ಮಿಕರಿಗೆ ಬೇಕಾಗಿರ್ತಕ್ಕಂಥದ್ದು medical or V R S. ಹಿಂದಿನ ಈಗ ಕೆಲವೊಂದು ಈಗ ಎರಡು ಭಾಷಣದಾಗ ಕೇಳಿದಿನಪ್ಪ ನಾನು, ಏನಂದರೆ ಒಬ್ಬರು ನೀವು ಈಗ ಆರು ಸರಿ ಎರಡು ತಿಂಗಳದಾಗ ತರ್ತೀವಿ ಅಂತ, ಇನ್ನೊಬ್ಬ ನೀವು ಆರು ಸರಿ ಈ ಸರ್ಕಾರದ ಅಪ್ರೂವಲ್ ಆಗ್ಯದ ನಾನು ಒಂದೇ ತಿಂಗಳದಾಗ ತರ್ತೀನಿ ಅಂತ. ಇನ್ನು ನಾನೇನು ಹೇಳ್ಬೇಕೀಗ? ನೀವು ನಂಗೆ ಆರು ಸರಿ ನಾನು ಎಷ್ಟು ತಿಂಗಳದಾಗ ತರ್ತೀನಿ ಅಂತ ಹೇಳ್ಬೇಕು. ಯಾಕಂದ್ರೆ ಎರಡೂ ಹೋಯ್ತು ಒಂದೂ ಹೋಯ್ತು. ಈಗ ನಾನು ಉಳಿದಿದ್ದ ದಿವಸಗಳು ಇಲ್ಲ ಅಂದ್ರೆ ಮುಂದಕ್ಕೆ ಹೋಗ್ಬೇಕು ನಾವು. ಅದಕ್ಕೆ ನಾನು ಕೇಳೋದೇನೆಂದರೆ, ನೀವೀಗಾಗಲೇ ಮೂರು ವರ್ಷ ಮೂವತ್ತಾರು ತಿಂಗಳು ಕೊಟ್ಟಿರಪ್ಪ, ಮುನ್ನೂರ ಅರವತ್ತೈದು ದಿವಸ ಮುನ್ನೂರ ಅರವತ್ತೈದು ದಿವಸ ಮುನ್ನೂರ ಅರವತ್ತೈದು ದಿವಸ ಕೊಟ್ರಿ ನೀವು. ಮೂರು ಮುನ್ನೂರ ಅರವತ್ತೈದು ದಿವಸ ಕೊಟ್ರಿ, ಮೂವತ್ತಾರು ತಿಂಗಳು ಕೊಟ್ರಿ. ಮೂವತ್ತಾರು ತಿಂಗಳಲ್ಲಿ ತರಲಾರ್ದವ ಈಗ ಎರಡು ತಿಂಗಳದಾಗ ಎಲ್ಲಿಂದ ತರ್ತಾನ? ಎರಡು ತಿಂಗಳದಾಗ ತರಕ್ ಸಾಧ್ಯನಾ? ಅಥವಾ ಮೂರು ತಿಂಗಳದಾಗ ತರಕ್ ಸಾಧ್ಯನಾ? ಇಲ್ಲ. ಯಾಕಂದ್ರೆ ಈಗ ಮತ್ತೆ ನೀವು ಹಿಂಗ್ ಹೇಳಿದ್ರೆ, ಯಾಕಂದ್ರೆ ಈಗ ಅವ್ರು ಏನ್ ತಿಳ್ಕೊಂಡ್ರ, ನಾವು ಹತ್ತೊಂಬತ್ ನೂರ ತೊಂಬತ್ತಾರರ ಪೂರ್ವ ಎಂಬತ್ತೊಂಬತ್ತು ಎಪ್ ಅವಾಗ ಏನಿತ್ತು ಅಂದ್ರೆ ಕೈ ಎತ್ತದಿತ್ತು, ಇಲ್ಲ ಅಂದ್ರೆ ಯಾರ್ದಾರ ಒಂದು ಬಡಿಗೆ ಜೋರಾಯ್ತು ಅಂದ್ರೆ ಅವ್ರ ಇವನೇನ್ ಆಗಿ ಹೋಗ್ತಿತ್ತು ಅಂತ ಪರಿಸ್ಥಿತಿ ಇತ್ತು ಅವಾಗ. ಅದ್ರಾಗನು ಅನುಭವಿಸಿ ನಾವು ಕಷ್ಟ ಇಲ್ಲ ಅಂತಲ್ಲ. ಹ ಹಾ ಅವಾಗ ಅವಾಗ್ನೂ ನಾವು ಕಷ್ಟಗಳು ಅನುಭವಿಸಿವಿ. ಇನ್ನೂ ಅವರು ಹತ್ತೊಂಬತ್ ನೂರ ತೊಂಬತ್ತಾರರ ಪೂರ್ವದಾಗ ಅದಾರ ಅವ್ರು, ಈ ಕಡೆ ಬಂದಿಲ್ಲ ಅವ್ರು ಇನ್ನ. ಯಾಕಂದ್ರೆ ಹೋದ್ಸಲ ನೀವು ಹಂಗೆ ಮಾಡಿದ್ರಿ. ಹೋದ್ಸಲ ಚುನಾವಣೆ ಪ್ರಚಾರಕ್ಕೆ ಒಂದು ದಿವಸನೂ ಕೊಟ್ಟಿಲ್ಲ, ಆದರೂ ನೀವು ಓಟ್ ಗುದ್ದಿ ಬಿಟ್ಟಿರಪ್ಪ ತಕಡಿ. ಕಾನೂನಿನ ಪ್ರಕಾರ ಮಿನಿಮಮ್ ಒಂದು ವಾರ ಪ್ರಚಾರ ಕೊಡಬೇಕು ಅಂತ ಹೇಳಿ ಕಾನೂನು ಹೇಳ್ತದೆ. ಆದ್ರೆ ಹೋದ್ಸಲ ಚುನಾವಣಾ ಪ್ರಚಾರ ಕೇವಲ ಒಂದೇ ದಿವಸ. ಅದು ಆಡಳಿತ ವರ್ಗಕ್ಕೂ ಬೇಕಾಗಿತ್ತು. ಆಡಳಿತ ವರ್ಗ ಸಾಕ್ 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 ಒಂದು ದಿವಸ ಸಾಕ್ ಮಾಡ್ರಿ ಚುನಾವಣೆ ಮಾಡ್ರಿ ಅಂತ ಅಂದ್ಬಿಟ್ರು. ಚುನಾವಣೆ ಮಾಡಿದ್ರು. ನೀವೆಲ್ಲರೂ ದನ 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 ತಕಡಿ ಗುದ್ದಿದ್ರಿ, ತಕಡಿ ಡಿಕ್ಲೇರ್ ಆಯಿತು, ಎರಡು ಹೋಳಾಯಿತು, ಮುಗಿದೋಯ್ತು.
ಆದರೆ ನಿಮ್ಮ ಮೆಡಿಕಲ್ ಏನಾಯ್ತು? ಇನ್ನೂರ ಐವತ್ತು ಜನರಿಗೆ ಬೆಂಗಳೂರಿಗೆ ಕಳಿಸಿದ್ರಿ, ಸುಮಾರು ಒಬ್ರೊಬ್ರು ನಲ್ವತ್ತರಿಂದ ಐವತ್ತು ಸಾವಿರ ಖರ್ಚು ಮಾಡಿಕೊಂಡ್ರು. ಅವ್ರೇನ್ ಫಿಟ್ ಆದ್ರ ಅನ್ಫಿಟ್ ಆದ್ರು? ಇದು ಕೇಳೋ ಧೈರ್ಯ ನಿಮ್ಮ ಹತ್ತಿರ ಬರಬೇಕು. ಯಾಕಂದ್ರೆ ನಿಮ್ಮ ಹತ್ತಿರ ಆ ಧೈರ್ಯ ಬಂದಾಗ ಮಾತ್ರ ನನ್ನಂತ ಲೀಡರ್ ಸೀದಾ ಇರ್ತಾನೆ. ಇರ್ಲಿಲ್ಲ ಅಂದ್ರೆ ನಾವು ಅಡ್ಡ ಬಾಗಿಲು ಹಿಡಿಯೋರೆ, ಗೋವಾಕರ ಹೋಗೋರು, ಬೊಂಬೈಗಾರ ಹೋಗೋರು, ಇನ್ನೊಂದ್ ಕಡೆರ ಹೋಗೋರು. ಆಳವನಿಗೊಬ್ಬ ಕೇಳೋವನಿರ್ಬೇಕು. ಈಗ ಆ ಇನ್ನೂರ ಐವತ್ತು ಏನಾಯ್ತು ಅಂತ ಕೇಳೋರೇ ಇಲ್ಲಪ್ಪ. ನೀವು ಐವತ್ತು ಸಾವಿರ ಖರ್ಚು ಮಾಡಿ ಬಂದು ಆರಾಮ್ ಮನ್ಯಾಗ ಮಲ್ಕೊಂಡಿರಿ, ಸುಮಾರು ಹದಿನೈದು ಹದಿನಾರು ಲಕ್ಷ ಖರ್ಚು ಮಾಡಿರಿ, ಮನ್ಯಾಗ ಬಂದು ಮಲ್ಕೊಂಡಿರಿ. ನಿಮಗೆ ಯಾರು ಕೇಳೋರ್ನಿಲ್ಲ, ಅದು ಉತ್ತರ ಕೊಡೋರ್ನು ಇಲ್ಲ. ಹೀಗಾಗಿ ಯಾ ಇನ್ನೂರ ಫಸ್ಟ್ ಇನ್ನೂರ ಐವತ್ತು ಮಂದಿದ್ ಏನಾಯ್ತು, ಅವ್ರೇನ್ ಫಿಟ್ ಆದರ ಅನ್ಫಿಟ್ ಆದರು ಅಥವಾ ಏನು ಆಗಿಲ್ಲ, ಇದನ್ನ ನೀವು ಕೇಳಿದರೆ ಯಾವನು ಹೇಳೋದಿಲ್ಲಪ್ಪ. ಎರಡು ತಿಂಗಳದ ಮೆಡಿಕಲ್ ತರ್ತೀನಿ, ಮೂರು ತಿಂಗಳದ ಮೆಡಿಕಲ್ ತರ್ತೀನಿ ಅಂತ ಯಾವನೂ ಹೇಳಕ್ ಹೋಗಲ್ಲ. ಅದಕ್ಕಾಗಿ ಎಲ್ಲಿವರೆಗೆ ನೀವು ಕಾರ್ಮಿಕರು ಪ್ರಜ್ಞಾವಂತರಾಗೋದಿಲ್ಲ ಅಲ್ಲಿವರೆಗೆ ನನ್ನಂತ ಸುಳ್ಳು ಹೇಳೋ ಲೀಡರ್ ಸಾವಿರ ಮಂದಿ ಸಿಗ್ತಾರೆ. ಅದಕ್ಕೆ ಕಾರ್ಮಿಕ ಬಂಧುಗಳೇ, ಇವತ್ತು ನಮ್ಮ ಮುಂದಿದೆ ಈ ಚುನಾವಣೆಯ ಈಗ ಪ್ರಣಾಳಿಕೆಗಳ ಭರವಸೆಯನ್ನು ಕೊಡ್ತಕ್ಕಂಥ ಸಮಯ. ಈ ಚುನಾವಣೆ ನಮ್ಮ ಮುಂದಿದೆ. ನೀವೆಲ್ಲರೂ ಮತದಾರರು ಓಟ್ ಹಾಕಬೇಕಾಗಿದೆ ಈ ಚುನಾವಣೆಯಲ್ಲಿ. ಯಾಕಂದ್ರೆ ನನ್ನ ಪ್ರಣಾಳಿಕೆ ನಾನು ಹೇಳ್ತೀನಿ, ಅವರು ಹೇಳ್ಯಾರ ನಾನು ಹೇಳ್ತೀನಿ, ಇಲ್ಲ ಅಂತಲ್ಲ. ಆದರೆ ನೀವು ದಯಮಾಡಿ ವಿಚಾರ ಮಾಡಿ, ವಿನಿಮಯ ಮಾಡಿ, ನಿಮ್ಮ ನಿಮ್ಮ ಸೆಕ್ಷನ್ನಲ್ಲಿ ಚರ್ಚೆ ಮಾಡಿ ಈ ಚುನಾವಣೆಯಲ್ಲಿ ಯಾರಿಗೆ ಓಟ್ ಹಾಕಬೇಕು ಅಂತಕ್ಕಂಥದ್ದನ್ನ ನೀವು ಯೋಚನೆ ಮಾಡ್ತಕ್ಕಂಥ ವ್ಯವಸ್ಥೆ ಇವತ್ತಿದೆ. ಅದಕ್ಕಾಗಿ ಈ ಚುನಾವಣೆಯಲ್ಲಿ ನೀವೆಲ್ಲರೂ ಒಂದ್ ವೇಳೆ ಯೋಚನೆ ಮಾಡಿದರೆ, ನೀವು ಯೋಚನೆ ಮಾಡಲಿಲ್ಲ ಅಂದ್ರೆ ಮತ್ತೆ ಹೋದ್ ಸಲ ಆದಂಗೆ ಆಗ್ತದ. ನೀವು ಯೋಚನೆ ಮಾಡಿದರೆ ಈ ಚುನಾವಣೆಯಲ್ಲಿ ನೀವು ಆಕಳ ಪಕ್ಷಕ್ಕೆ ಮತ ಕೊಡ್ತೀರಿ, ಆಕಳ ಪಕ್ಷ ಇಪ್ಪತ್ತೆರಡರಂದು ಗೆಲ್ತದೆ ಅಂತಕ್ಕಂಥ ಭರವಸೆಯನ್ನು ನಾನು ನಿಮಗೆ ಕೊಡ್ತೀನಿ. ಇನ್ನು ಈಗ ನಮ್ಮ ಪ್ರಣಾಳಿಕೆ ಈಗ ಪಕ್ಷದಾಯ್ತಪ್ಪ, ಪಕ್ಷದವರು ಗೋವಾ ಪಕ್ಷ, ಗೋವಾ ಜೂನಿಯರ್ ಪಕ್ಷ, ಎಲ್ಲ ಮತ್ತೆ ಇನ್ನೊಂದು ಟಿ ವಿ ಪಕ್ಷ ಎಲ್ಲ ಮುಗಿದು. ಈಗ ನಾವು ನಾ ನೀವೇನು ಮಾಡ್ತೀರಿ ಅಂತ ನೀವು ಕೇಳಬಹುದು. ನೀವೇನು ಮಾಡ್ತೀರ? ಯಾಕಂದ್ರೆ ಈಗ ಮೂರು ವರ್ಷ ಅವ್ರಿಗೆ ನೋಡಿ, ಅವರಿಗೆಲ್ಲ ಮೂರು ವರ್ಷ ನೋಡಿವಿ. ಈಗ ನೀವು ಇವತ್ತು ಶಾಫ್ಟ್ ಮ್ಯಾಗ ಬಂದ್ರೆ ಕೇಳಿರಿ ಅಂತನೂ ನಂಗೆ ತಿಳಿದು ಬಂತು, ಸಂತೋಷ. ಇಷ್ಟಾದರೂ ಪ್ರಜ್ಞಾವಂತರಾಗಿದ್ದೀರಲ್ಲ ಅನ್ನೋ ನಮಗೂ ಸ್ವಲ್ಪ ಭಯ ಇರ್ತದೆ. ಏನಂತ ಏನು ನಮ್ಮ ಏನು ಈ ನಮ್ಮ ಪ್ರಣಾಳಿಕೆ ಏನಿದೆ ಅಂತಂದರೆ, ಇವತ್ತು medical R V R S ಸುಮಾರು ಒಂದು ಎಂಟುನೂರು ಜನ ಕಾರ್ಮಿಕರು ಮೆಡಿಕಲ್ನಲ್ಲಿ we are ಎಸ್ನಲ್ಲಿ ಹೋಗ್ತಕ್ಕಂಥವ್ರು ಇದ್ದಾರೆ. ಎಂಟುನೂರು ಜನ ಅಂದಾಜು, ಒಂದು ಆರುನೂರು ಆರುನೂರ ಎಪ್ಪತ್ತು ಜನ ಏನೋ ಅಪ್ಲಿಕೇಶನ್ ಕೊಟ್ಟಿದ್ರು. ಅದ್ರಾಗ ಒಂದು ಇನ್ನೂರು ಜನ ರಿಟೈರ್ಡ್ ಆಗಿ ಹೋದರು. ಈಗ ಅಲ್ಲಿ ಉಳಿದ್ರೆ ಒಂದು ಐದುನೂರು. ಈಗ ಮತ್ತೆ ನಾನು ನಾವು ತರ್ತೀವಿ ಅಂತಂದರೆ ಮತ್ತೊಂದು ಇನ್ನೂರು ಮುನ್ನೂರು ಹತ್ತು ವರ್ಷ ಸರ್ವಿಸ್ ಇದ್ರು ಕೊಡ್ತೀನಪ್ಪ ನಾವು. ಎಲ್ಲಿ ಮತ್ತೆ ಮುಂದೆ ಯಾವ ಸುಳ ಮಗ ತರ್ತಾನೋ ಇಲ್ಲೋ ಅಂತೀರಿ ನೀವು. ಅದಕ್ಕೆ ಮತ್ತೊಂದು ಇನ್ನೂರು ಜನ ಹೆಚ್ಚಿಗೆ ಆಗ್ತೀರಿ. ಇನ್ನೂರು ಜನ ಹೆಚ್ಚಿಗಾಗಿ ಸುಮಾರು ಒಂದು ಏಳ್ನೂರು ಎಂಟುನೂರು ಜನ ಇವತ್ತು ಈ ಹಟ್ಟಿ ಚಿನ್ನದ ಗಣಿಯಲ್ಲಿ ಮೆಡಿಕಲ್ ಆಗಲಿ ಅಥವಾ we are ಎಸ್ಸಿಗಾಗಲಿ ಯೋಚನೆ ಮಾಡ್ತಕ್ಕಂಥ ವ್ಯವಸ್ಥೆಯಲ್ಲಿ ಇದ್ದೀರಿ. ಅವರಿಗೆ ನಾನು ದಯಮಾಡಿ ಅವರ ಪರವಾಗಿ ಫಸ್ಟ್ ನಿಮಗೆ ರಿಕ್ವೆಸ್ಟ್ ಮಾಡ್ತೀನಿ ನಾನು. ಯಾಕಂದ್ರೆ ಅವರ ಏನು ಒಂದು ಎಂಟುನೂರು ಜನ ಇದ್ದಾರೆ, ಬಹುತೇಕ ಇಲ್ಲಿ ಸ್ವಲ್ಪ ಜನ ಕಾಣಿಸ್ತಾ ಇದ್ದಾರೆ. ನಾನು ನೋಡಿದ್ರೆ ಎಲ್ಲ ಯಂಗ್ಸ್ಟರ್ಸ್ ಕೂತ್ಕೊಂಡಿರಿ, ನೀವೇನು ನಿಮ್ಗೇನು we are S ಬೇಕಾಗಿಲ್ಲ, ಏನು ನಿಮ್ಗೆ ಸಂಬಳ ಹೆಚ್ಚಿಗಾದ್ರೆ ಸಾಕನ್ನೋರು ನೀವು. ಅವರ ಪರವಾಗಿ ಏನು ಎಂಟುನೂರು ಜನ ಅದರಲ್ಲ, ಅವರ ಸಲುವಾಗಿ ನೀವು ಇವತ್ತು ಯೋಚನೆ ಮಾಡಬೇಕಾಗಿದೆ, ಈ ಚುನಾವಣೆಯಲ್ಲಿ ಯಾರಿಗೆ ಓಟ್ ಹಾಕಬೇಕು ನಾವು ಅಂತ. ಅದಕ್ಕೆ ನಾನು ಹೇಳ್ತೀನಿ, ನಾನು ಹೇಳಿದ ಮೇಲೆ ನೀವು ನಮಗೆ ಓಟ್ ಹಾಕ್ತೀರಿ, ನಂಗೆ ಗೊತ್ತದು. ನಾವು ಈ ಚುನಾವಣೆಯಲ್ಲಿ ಗೆದ್ದದ್ದೇ ಆದರೆ ಮೆಡಿಕಲ್ ಆಗಲಿ we are S ಆಗಲಿ, ಯಾಕಂದ್ರೆ ತೊಂಬತ್ತಾರರಲ್ಲಿ ರಾಘವೇಂದ್ರ ಕಿಷ್ಟಗಿ ಅವರ ಜೋಡಿ, ನಾನು ಜೋಡಿಯಾಗಿ, ನಾನು ಪ್ರಧಾನ ಕಾರ್ಯದರ್ಶಿ, ಅವರು ಅಧ್ಯಕ್ಷರು. ಅವತ್ತು ಮಾನ್ಯ ಶ್ರೀ ಅಮರೇಗೌಡ ಸಾಹೇಬರು ಸಹಾಯದಿಂದ we are S ಅನ್ನು ತಂದಿವಿ. ಅದಾದ ಮೇಲೆ ಎರಡ್ ಸಾವಿರ ಆರರಲ್ಲಿ ಮತ್ತೆ ಸೇಮ್ ಪ್ಯಾನಲ್ ರಾಘವೇಂದ್ರ ಕುಷ್ಟಗಿ ಅವರು ವಾಲಿಬಾಬು ಅವರು ಜೊತೆಗೂಡಿ ಅದೇ ಅಮರೇಗೌಡರ ಸಹಾಯದಿಂದ we are S ಅನ್ನು ತಂದಿವಿ. ಈಗ ಎರಡ್ ಸಾವಿರ ಇಪ್ಪತ್ತೈದು ಬಂದಿದೆ, ಮತ್ತೆ ಅದೇ ಜೋಡಿ ಇದೀವಿ. ರಾಘವೇಂದ್ರ ಕುಷ್ಟಗಿ ಅವರ ಅಧ್ಯಕ್ಷರು, ನಾನು ಪ್ರಧಾನ ಕಾರ್ಯದರ್ಶಿ. ಅದೇ ಅಮರೇಗೌಡರ ಸಹಾಯದಿಂದ we are S ಅನ್ನ ತಂದೇ ತರ್ತೀವಿ ಅಂತಕ್ಕಂಥದ್ದನ್ನು ನಿಮ್ಮ ಮುಂದೆ ಆಶ್ವಾಸನೆ ಕೊಡ್ತೀವಿ. ಅದಕ್ಕೆ ನೀವು ಆ ಎಂಟುನೂರು ಮಂದಿ ಸಲುವಾಗಿ ನಾಳೆಗೆ ಆಕಳಿಗೆ ಓಟ್ ಹಾಕಬೇಕು. ಇದು ನನ್ನ ನಿಮ್ಮ ಹತ್ರ ವಿನಂತಿ.
ಅದಕ್ಕಾಗಿ ಇನ್ನು ಎರಡನೇ ವಿಷಯಕ್ಕೆ ಬಂದರೆ, ಈಗ ನೀವು ಈ ಎಲ್ಲ ಕಾರ್ಮಿಕರಿಗಿದು, ಯಾಕಂದ್ರೆ ಇಷ್ಟೊತ್ತು ನಾನು ಹೇಳಿದ್ದು ಆ ಎಂಟುನೂರು ಜನರ ಸಲುವಾಗಿ ನೀವು ಓಟ್ ಹಾಕ್ರಿ ಅಂತ. ಈಗ ಹೇಳ್ತಕ್ಕಂಥದ್ದು ಪಿ ಎಲ್ ಐ ಬಿ ನಿಮಗೂ ಬೇಕು, ಅವರಿಗೂ ಬೇಕು. ಈಗ ಪಿ ಎಲ್ ಐ ಬಿ ನೀವು ಬಹುತೇಕ, ನಾನು ಮೊನ್ನೆ ಮಲ್ಲಪ್ಪ ಶಾಪ್ನಲ್ಲಿ ಕಾರ್ಮಿಕರನ್ನು ಉದ್ದೇಶಿಸಿ ಮಾತನಾಡುವಾಗ ನಾನು ಹೇಳಿದೆ, ಪಿ ಎಲ್ ಐ ಬಿ ಸಿಕ್ಕು ಸುಮಾರು ನಾಲ್ಕು ವರ್ಷ ಆಯಿತು ಅಂತ. ಅವ ಪಕ್ಕಾ ಎ ಟಿ ಸಿ ಕಾರ್ಮಿಕ ಪಾಪತ ಆತ, ಇಲ್ಲ ಸಾರ್ ಈ ಸೂಳೆ ಮಕ್ಕಳು ಏಳು ವರ್ಷಲಿಂದ ಕೊಡಿಸಿಲ್ಲ ಪಿ ಎಲ್ ಐ ಬಿ ಅನ್ನವ. ಏಳು ವರ್ಷ ಆಯ್ತಾ ಅಂದೆ ನಾನು. ಹೌದು ಸರ್, ಏಳು ವರ್ಷಲಿಂದ ಕೊಟ್ಟಿಲ್ಲ, ಅದಕ್ಕೆ ಆ ಸೂಳೆ ಮಕ್ಕಳಿಗೆ ಬಿಟ್ಟು ನಾನು ನಿಮ್ಮ ತಲೆ ಬಂದೀನಿ ಅಂದ. ಅದಕ್ಕೆ ಇವತ್ತು ಪಿ ಎಲ್ ಐ ಬಿ ಅದ್ರ ಕಂಪನಿ ಕಂಪನಿ ಲಾಭ ಎಷ್ಟಿದೆ? ಈ ವರ್ಷ ಮುನ್ನೂರ ಐವತ್ತೆಂಟು ಕೋಟಿ ಪ್ರಾಫಿಟ್ ಇದೆ. ಹೋದ ವರ್ಷ ಇನ್ನೂರ ಅರವತ್ತು ಕೋಟಿ ಪ್ರಾಫಿಟ್, ಆ ಕಡೆ ನೂರ ಚೇಂಜ್ ಕೋಟಿ ಪ್ರಾಫಿಟ್. ಆದರೆ ಜುಜ್ಬಿ ಒಂದು ಎಂಟು ಕೋಟಿ ಕಾರ್ಮಿಕರಿಗೆ ಕೊಡಕ ಈ ಆಡಳಿತ ವರ್ಗಕ್ಕೆ ಮನಸ್ಸಿಲ್ಲ ಅಂತಂದ್ರೆ, ಅದರ ಜೊತೆಗೆ ಸರ್ಕಾರಕ್ಕೆ ಟ್ಯಾಕ್ಸ್ ಎಷ್ಟು ಕಟ್ಟಿದ್ದಾರೆ? ಈ ವರ್ಷ ತೊಂಬತ್ತೆಂಟು ಕೋಟಿ ಕಟ್ಟಿದ್ದಾರೆ. ಮತ್ತೆ ಮುಖ್ಯಮಂತ್ರಿ ನಿಧಿಗೆ ಐದು ಕೋಟಿ ಕೊಟ್ಟಿದ್ದಾರೆ. ಜುಜ್ಬಿ ಎಂಟು ಸಾವಿರ ಕೊಡೋದಕ್ಕೆ ಇವ್ರಿಗೆ ಮನಸ್ಸಾಗಲ್ಲ ಅಂತಂದ್ರೆ, ಅಥವಾ ಅವ್ರಿಗೆ ಮನಸ್ಸು ಆಗಲ್ವೋ, ಅಥವಾ ನೀವು ಆರಿಸಿದವರ ಹತ್ತಿರ ದಮ್ ಇಲ್ಲವೋ ಗೊತ್ತಿಲ್ಲ. ಆ ದಮ್ಮೇ ಇರ್ಲಿಕ್ಕಿಲ್ಲ ಅಂತ ನನಗನ್ನಿಸ್ತದಪ್ಪ. ಯಾಕಂದ್ರೆ ಮುಖಂಡರ ಹತ್ತಿರ ದಮ್ ಇದ್ರೆ, ಈಗ ಹೆಂಗ ನನ್ಕಿನ ಜೋರಾಗಿ ನಮ್ಮ ಅಧ್ಯಕ್ಷರು ಮಾತಾಡಿದ್ರು, ನನ್ನ ಸೌಂಡ್ ಮಾತು ಬರೋಲ್ದಪ್ಪ ಹೊರಗೆ, ಅವ್ರು ನನ್ಕಿನ ಜೋರಾಗಿ ಮಾತಾಡಿದ್ರು. ಹಾಗೆ ದಮ್ಮು ಬೇಕು ಲೀಡರ್ ಹತ್ತಿರ, ಆಡಳಿತ ವರ್ಗದ ವಿರುದ್ಧ ಹೋರಾಟ ಮಾಡೋದಕ್ಕೆ ದಮ್ಮು ಬೇಕು. ಆ ದಮ್ಮು ಇಲ್ಲ ಅಂತ ಅನ್ಸ್ತಕ್ಕಂಥ ವ್ಯವಸ್ಥೆಯಲ್ಲಿ ಇವತ್ತು ಕಾರ್ಮಿಕರಿಗೆ ಸುಮಾರು ಏಳು ವರ್ಷದಿಂದ ಪಿ ಎಲ್ ಐ ಬಿ ಸಿಕ್ಕಿಲ್ಲ. ಒಂದು ವೇಳೆ ಈ ಚುನಾವಣೆಯಲ್ಲಿ ಈ ಚುನಾವಣೆಯಲ್ಲಿ ನೀವು ಆಕಳ ಪಕ್ಷವನ್ನ ಆರಿಸಿದ್ದೇ ಆದರೆ ನಾವು ಪಿ ಎಲ್ ಐ ಬಿ ಅಂತೂ ಕೊಡಿಸ್ತೀವಿ, ಕೊಡಿಸೋದಿಲ್ಲ ಅಂತಲ್ಲ. ನಾವು ಇನ್ನೊಂದು ನಮ್ಮ ತಲೆಗೆ ಯೋಚನೆ ಏನು ಹಾಕೊಂಡಿದ್ದೀವಿ ಅಂತಂದ್ರೆ, ಪಿ ಎಲ್ ಐ ಬಿ ದುಡ್ಡಿನಲ್ಲಿ, ಯಾಕಂದ್ರೆ ಇವತ್ತು ಕೆ ಇ ಬಿದವರು ಕರೆಂಟ್ ಫ್ರೀ ತಗೋತಾರೆ, ಕೆ ಎಸ್ ಆರ್ ಟಿ ಸಿದವರು ಬಸ್ ಫ್ರೀ ಮಾಡ್ಕೋತಾರೆ. ಈ ನಮ್ಮ ಹಟ್ಟಿ ಚಿನ್ನದ ಗಣಿಯವರು ಬಂಗಾರ ಕಂಪನಿ ದುಡಿಯೋರು ಬಂಗಾರ ಯಾಕೆ ತಗೋಬಾರ್ದು?
ಅದಕ್ಕೆ ಈ ಪಿ ಎಲ್ I amount ಏನು ನಾವು ತಗೋತೀವಲ್ಲ, ಅದರಲ್ಲಿ ಬಂಗಾರ ಕೊಡಿಸಬೇಕು ಅನ್ನೋದು ನಮ್ಮ ಗುರಿ ಇದೆ. ಇದು ನೀವು ಕೆಕೆ ಹೊಡೆದ್ರೆ ಗೊತ್ತಾಯ್ತು ಬಂಗಾರ ತಗೊಂಡಿವಿ ಅಂದಂಗ. ಆದ್ರೆ ಇರಲಿ, ಯಾಕಂದ್ರೆ ಇನ್ನ ವೇಟ್ ಮಾಡಬೇಕು. ನೀವು ನಾಳೆ ಮತ್ತೆ ಇನ್ನ ಎರಡು ದಿವಸದಾಗ ಏನೇನಾಗ್ತದೋ ಗೊತ್ತಿಲ್ಲ. ಯಾಕಂದ್ರೆ ಇನ್ನ ಎರಡು ಇನ್ನೊಂದು ಎರಡು ದಿವಸದಾಗ, ನಾಳೆಗೆ ನಾಡ್ದ ಎರಡು ದಿವಸ ನೀವು ಹಿಂಗೆ ನಕ್ಕೋತಿದ್ರಿ ಅಂದ್ರೆ ಆಕಳಿಗೆ ಗೆಲ್ತದೆ, ಏನ್ ಚಿಂತೆ ಇಲ್ಲ. ಒಂದು ವೇಳೆ ಒಂದು ವೇಳೆ ಈ ಎರಡು ದಿವಸದಲ್ಲಿ, ಯಾಕಂದ್ರೆ ತಕ್ಕಡೆಯವ್ರ ತಲೆ ದುಡ್ಡು ಅದಾವ, ಬಂಡಿಗಾಲಿಯವ್ರ ತಲೆನೂ ದುಡ್ಡವ. ನಿಮ್ಮ ಮೊಬೈಲ್ ನಂಬರ್ ಅವ್ರಿಗೆ ಸಿಕ್ತು ಅಂದ್ರೆ ಖಟ ಖಟ್ ನಿಮ್ಮ ಮೊಬೈಲಿಗೆ ಮೂರ್ ಮೂರು ಸಾವಿರ ಬಂದು ಅಂದ್ರೆ ನೀವು ಆ ಮೂರ್ ಸಾವಿರದಾಗ ಎಲ್ಲಿ ಆಕಳಿಗೆ ಮರಿತೀರ ಅನ್ನೋ ನನಗನ್ನಿಸ್ತದ. ಅದಕ್ಕೆ ನಿಮ್ಮ ಮೊಬೈಲ್ ನಂಬರ್ ದಯಮಾಡಿ ಯಾರಿಗೂ ಕೊಡಕ್ ಹೋಗ್ಬೇಡ್ರಿ. ನಿಮ್ಮ ಮೊಬೈಲ್ ನಂಬರೇ ಗ್ಯಾರಂಟಿ ದುಡ್ಡು ಬರ್ತಾವ. ಹೋದ ಸಲ ಚುನಾವಣೆದಾಗೆ ಬಂದಾವ, ಈ ಸಲ ಬರೋದಿಲ್ಲ ಅನ್ನೋ ಪ್ರಶ್ನೆನೇ ಇಲ್ಲ. ಯಾಕಂದ್ರೆ ಈಗ ನಾಳೆ ಶುಕ್ರವಾರ ಚಾಲು ಆಗ್ತದೆ, ನಾಳೆನ ಮೂರು ದಿನ ಚಾಲು ಮಾಡ್ತಾರ ಅವ್ರು. ಅದಕ್ಕೆ ದಯಮಾಡಿ ಖಟಾಖಟ್ ನಿಮ್ಮ ಮೊಬೈಲಿಗೆ ಮೂರ್ ಮೂರು ಸಾವಿರ ನಾಲ್ಕು ನಾಲ್ಕು ಸಾವಿರ ಬಂದ್ರೆ ನೀವೇನ್ ತಿಳ್ಕೊಬೇಕು, ನೀವು ಒಂದ್ ದಿವ್ಸಿನ ಸಂಬಳ ಏನು ಕೊಟ್ಟಿರಲ್ಲ, ಸಂಬಳ ನಮ್ಗೆ ವಾಪಸ್ ಬಂದದ, ನಾವು ಆಕಳಿಗೆ ಓಟ್ ಹಾಕ್ತೀವಿ ಅಂತ ತಿಳ್ಕೊಬೇಕು. ಹಂಗೆ ತಿಳ್ಕೊಂಡು ನೀವು ಈ ಚುನಾವಣೆಯಲ್ಲಿ ಆಕಳ ಪಕ್ಷಕ್ಕೆ ಓಟ್ ಹಾಕಬೇಕು. ಇಲ್ಲ ಏ ಬಂದೋಪ ಕಟಾಕಟ್ ಮೂರ್ ಮೂರು ಲ ಸಾವಿರ ನಾಲ್ಕು ನಾಲ್ಕು ಸಾವಿರ ಅಂತ ಬಂದು ನೀವೇನಾದರೂ ಮತ್ತೆ ತಕ್ಕಡಿ ಗುದ್ದಿದ್ರಿ ಆಯ್ತು, ನೀವು ಮತ್ತೆ ಮೂರು ವರ್ಷ ಗೋವಿಂದ ಗೋವಿಂದ ಆದಂಗ. ಅದಕ್ಕೆ ದಯಮಾಡಿ ಈ ಚುನಾವಣೆಯಲ್ಲಿ ಈ ಕಟ ಕಟ್ಟು ಬೇಡ, ಊಟ ಕುಟ್ಟು ಬೇಡ, ನಿಷ್ಕಳಂಕವಾಗಿ. ಯಾಕಂದ್ರೆ ನಮ್ಮ ಹತ್ತಿರಂತೂ ದುಡ್ಡಿಲ್ಲ, ಅವ್ರು ದುಡ್ಡು ದುಡ್ಕೊಂಡಾರ. ಯಾಕಂದ್ರೆ ಮೂರು ವರ್ಷ ಅವ್ರು ರೂಲಿಂಗ್ ಮಾಡ್ಯಾರ, ಅವ್ರು ಮೂ ಅವ್ರಿಬ್ಬರ ಹತ್ತಿರ ದುಡ್ಡು ಅದಾವ. ನಾವೇನು ರೂಲಿಂಗ್ ಇಲ್ಲ, ನಾವು ನಿಮ್ಮ ಹತ್ತಿರ ಚಂದ ಬೇಡ ಎಲೆಕ್ಷನ್ ಮಾಡತ್ತೀವಿ. ನಮಗೆ ಯಾ ಕಾರ್ಮಿಕರಿಗೆ ನಿಮಗೆ ಟೀ ಕುಡಿಸ್ಬೇಕು ಅಂತಂದ್ರೆ ನಿಮ್ಮ ಹತ್ತಿರ ದುಡ್ಡು ಇಸ್ಕೊಳ್ತಾ ಇದ್ದೀವಿ. ನಮ್ಮ ಪರಿಸ್ಥಿತಿ ಅದು ಇದೆ. ಅದಕ್ಕಾಗಿ ನೀವು ದಯಮಾಡಿ ಈ ಚುನಾವಣೆಯಲ್ಲಿ ಖಟಾಖಟ್ ಬಂದು ದುಡ್ಡು ಅಂದ್ರೆ ನಿಮ್ಮ ಒಂದ್ ದಿವ್ಸದ ಸಂಬಳ ವಾಪಸ್ ಬಂತಂತ ತಿಳ್ಕೊಂಡು ಆಕಳಿಗೆ ಓಟ್ ಹಾಕಿ. ಆಕಳಿಗೆ ಓಟ್ ಹಾಕಿದ್ರಿ ಅಂದ್ರೆ ಆಕಳು ಗೆಲ್ತದೆ, ಅದ್ರಾಗ ಏನು ಅನುಮಾನ ಬೇಡ. ಇನ್ನ ನಮ್ಮ ಕಾರ್ಮಿಕ ಬಂಧುಗಳು, ಸುಮಾರು ಕಾರ್ಮಿಕರು ಒಂದು ಮುನ್ನೂರು ನಾನ್ನೂರು ಜನ ಇರ್ಬೋದಪ್ಪ ಅಂದಾಜಿ. ಪಾಪ ಅವರು ಅಂಡರ್ಗ್ರೌಂಡ್ನಲ್ಲಿ ದುಡಿದು ಅಂಡರ್ಗ್ರೌಂಡ್ದಾಗ ತಮ್ಮ ಸೇವೆ ಒಂದು ಹತ್ತು ವರ್ಷ ಹದಿನೈದು ವರ್ಷ ಸೇವೆ ಸಲ್ಲಿಸಿ ಯಾವುದೋ ಕಾರಣದಿಂದ ಮೆಡಿಕಲ್ ಗ್ರೌಂಡ್ ಇರ್ಬೋದು ಅಥವಾ ಏನೋ ಅವ್ರ ಪರ್ಸನಲ್ ರಿಕ್ವೆಸ್ಟ್ ಇರಬಹುದು, ಆ ಒಂದು ಕಾರಣದಿಂದ ಅವರು ಸರ್ಫೇಸಿಗೆ ಬಂದಿದ್ದಾರೆ. ಅವ್ರು ಸರ್ಫೇಸಿಗೆ ಬಂದು ಎಷ್ಟು ವರ್ಷ ಆಗ್ಯದ? ಸುಮಾರು ಐದು ವರ್ಷ ಆರು ವರ್ಷ ಮೇಲೆ ಬಂದಾಗ್ಯದ. ಆದರೆ ನಮ್ಮ ಕಂಪನಿ ಎಚ್ ಆರ್ನವರು ಅವ್ರಿಗೆ ಕಣ್ಣು ಇವತ್ತು ತೆರೆದವ, ಅವ್ರಿಗೆ ಕಣ್ಣು ತೆರೆದವ ಏನೋ ಯೂನಿಯನ್ದವ್ರು ತೆರ್ಸ್ಯಾರೋ ಗೊತ್ತಿಲ್ಲ. ನನಗೆ ತಿಳಿದ ಮಟ್ಟಿಗೆ ಯೂನಿಯನ್ದವ್ರು ಎಚ್ ಆರ್ ಕಣ್ಣು ತೆರೆಸಿರ್ಬೇಕು. ಯಾಕಂದ್ರೆ ಈಗ ಆ ಐದು ವರ್ಷ ಏನು ಆರು ವರ್ಷ ಮೇಲೆ ಬಂದು ಕೆಲಸ ಮಾಡ್ತಾರಲ್ಲ, ಅವರಿಗೆ C T O H R office.
Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.